ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ನಮ್ಮನ್ನ ಆಳುವ ಸರ್ಕಾರಗಳು ಗ್ರಾಮಗಳ ಅಭಿವೃದ್ಧಿಗಾಗಿ ವಿಶೇಷ ಕಾನೂನನ್ನ ಮಾಡಿ ಸಾವಿರಾರು ಕೋಟಿ ಹಣವನ್ನ ಮೀಸಲಿಟ್ಟು ಹತ್ತಾರು ಅಧಿಕಾರಿಗಳನ್ನ ನೇಮಕ ಮಾಡ್ತಿವೆ. ಆದ್ರೆ ಅದ್ಯಾವುದು ಕೂಡ ನಮ್ಮ ದೇಶದ ಗ್ರಾಮಗಳನ್ನ ಉದ್ಧಾರ ಮಾಡಲು ಸಮರ್ಪಕವಾಗಿ ಕೆಲಸ ಮಾಡದೇ ಇರೋದು ನಮ್ಮ ದುರ್ದೈವ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಬೀದರ್ ಜಿಲ್ಲೆಯ ಬೀದರ್ ತಾಲೂಕಿನ ಯರನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತ ಇಸ್ಲಾಂಪುರ್ ತಾಂಡಾದಲ್ಲಿ ಗ್ರಾಮಸ್ಥರಿಗೆ ಕುಡಿಯುವ ನೀರನ್ನೇ ಒದಗಿಸುವಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು ವಿಫಲರಾಗಿರುವುದು ಜಿಲ್ಲೆಯ ದುರಂತ ಎಂದ್ರೆ ಅದು ತಪ್ಪಾಗಲಾರದು. ಮಾಂಜ್ರಾ ನದಿಗೆ ಹತ್ತಿಕೊಂಡಿರುವಂತಹ ಇಸ್ಲಾಂಪುರ್ ತಾಂಡಾದಲ್ಲಿ ಗ್ರಾಮಸ್ಥರು ಕುಡಿಯುವ ನೀರಿಗಾಗಿ ನಿತ್ಯ ಕೊಡ ಹಿಡಿದು ಒಂದೂವರೆ ಕಿಲೋಮೀಟರ್ ದೂರ ನಡೆದು ಮಾಂಜ್ರಾ ನದಿಯಿಂದ ನೀರು ತಂದು ತಮ್ಮ ದಾಹವನ್ನ ನೀಗಿಸ್ಕೊಳ್ತಾ ಇದ್ದಾರೆ. ಜಲ ಜಲಜೀವನ್ ಮಿಷನ್ ಅಡಿಯಲ್ಲಿ ಕೋಟ್ಯಾಂತರ ರೂಪಾಯಿ ಖರ್ಚನ್ನ ಮಾಡಿ ನಿರ್ಮಿಸಿದ ನಳದಲ್ಲಿ ಸರಿಯಾಗಿ ನೀರು ಬರದ ಹಿನ್ನೆಲೆ ತಾಂಡಾದ ಐವತ್ತಕ್ಕೂ ಅಧಿಕ ಕುಟುಂಬಗಳು ನಿತ್ಯವೂ ಕೂಡ ಕೊಡ ಹಿಡಿದು ಮಾಂಜ್ರಾ ನದಿಗೆ ಹೋಗಿ ನೀರನ್ನ ತರ್ತಾ ಇವೆ. ತಮ್ಮ ಸಮಸ್ಯೆ ಬಗ್ಗೆ ಹಲವಾರು ಬಾರಿ ಅಧಿಕಾರಿಗಳು, ಜನಪ್ರತಿನಿಧಿಗಳ ಗಮನಕ್ಕೆ ತಂದ್ರು ಕೂಡ ಅವರೆಲ್ಲರ ನಿಷ್ಕಾಳಜಿಯನ್ನ ತೋರಿಸಿದ್ದಾರೆ. ಅವರೆಲ್ಲರೂ ನಿಷ್ಕಾಳಜಿಯನ್ನ ತೋರಿಸಿದ್ದಾರೆ. ನಮ್ಮ ಸಮಸ್ಯೆಗೆ ಯಾರೂ ಸ್ಪಂದಿಸುತ್ತಿಲ್ಲ ಅಂತ ತಾಂಡಾದ ನಿವಾಸಿಗಳು ನಿಮ್ಮ ಉತ್ತರ ಕರ್ನಾಟಕ ಸುದ್ದಿ ವಾಹಿನಿಯ ಜೊತೆಗೆ ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ತಾಂಡಾದಲ್ಲಿ ಮೋಟಾರ್ ರಿಪೇರಿಗೆ ಬಂದು ಮೂರ್ನಾಲ್ಕು ತಿಂಗಳು ಕಳೆದ್ರು ಕೂಡ ಅದರ ದುರಸ್ತಿಗೆ ಯಾವುದೇ ಅಧಿಕಾರಿಗಳು ಕ್ರಮ ವಹಿಸುತ್ತಿಲ್ಲ ಅಂತ ಆರೋಪವನ್ನ ಮಾಡಿದ್ದಾರೆ. ನೋಡಿ, ಮಾಂಜ್ರಾ ನದಿಯ ನೀರು ಈ ಇಸ್ಲಾಂಪುರು ಯರ್ನಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ಮಟ್ಟಿಗಿತ್ತು ಮಳೆಗಾಲದಲ್ಲಿ ಅಂದ್ರೆ ರಸ್ತೆಗಳು ಕೂಡ ಬ್ಲಾಕ್ ಆಗಿದ್ವು. ಆ ಮಟ್ಟಿಗೆ ಮಾಂಜ್ರಾ ನದಿಯಲ್ಲಿ ನೀರಿದೆ. ಇವತ್ತು ಕೂಡ ಕೌಟಾ ಬ್ರಿಡ್ಜ್ ಅಲ್ಲಿ ನೋಡಿ ಎಷ್ಟು ನೀರಿದೆ, ಇಷ್ಟೆಲ್ಲ ನೀರಿದೆ, ಎಲ್ಲವೂ ಇದೆ. ಒಂದೊಂದು ಊರಲ್ಲಿ ಕುಡಿಲಿಕ್ಕೆ ನೀರು ಸಿಗಲ್ಲ. ಆದ್ರೆ ಅಲ್ಲಿರುವಂತ ಅಧಿಕಾರಿಗಳು, ಜನಪ್ರತಿನಿಧಿಗಳು ನೀರಿನ ವ್ಯವಸ್ಥೆಯನ್ನ ಮಾಡಿ ಗ್ರಾಮಸ್ಥರಿಗೆ ಕುಡಿಲಿಕ್ಕೆ ನೀರನ್ನ ತಂದು ಕೊಡ್ತಾರೆ. ಆದ್ರೆ ಇಲ್ಲಿ ನೀರಿದೆ, ಒಳ್ಳೆ ರೀತಿ ನೀರಿದೆ, ಆದ್ರೆ ಅದನ್ನ ಗ್ರಾಮಸ್ಥರ ತಾಂಡಾದ ನಿವಾಸಿಗಳ ಮನೆಗೆ ನೀರು ತಲುಪಿಸುವಂತ ಕೆಲಸಕ್ಕೆ ಜನಪ್ರತಿನಿಧಿಗಳು, ಅಧಿಕಾರಿಗಳು ಮುಂದಾಗದೇ ಇರುವುದು ನಾಚಿಕೆಗೇಡಿನ ಸಂಗತಿ. ಏಕೆಂದ್ರೆ ಪ್ರಜಾಪ್ರಭುತ್ವ ದೇಶ, ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕು ಎಪ್ ಎಂಬತ್ತು ವರ್ಷಗಳ ಸನಿಹದಲ್ಲಿದ್ದೇವೆ. ಇಂತಹ ಪರಿಸ್ಥಿತಿಯಲ್ಲಿಯೂ ಕೂಡ ಕುಡಿಯುವ ನೀರಿಗಾಗಿ ಕುಡಿಯುವ ನೀರಿಗಾಗಿ ಜನರು ಅಹಂಕಾರ ಹಾಹಾಕಾರ ಪಡ್ತಾ ಇದ್ದಾರೆ.
ತಾಂಡಾದ ಜನರ ಬದುಕನ್ನ ಇನ್ನೂ ಕುಡಿಯುವ ನೀರಿಗಾಗಿಯೇ ಮುಡುಪಾಗಿಡ್ತಾ ಇದ್ದಾರೆ. ನೀರ್ ತರ್ಲಿಕ್ಕೆ ಒಬ್ರು ಫಿಕ್ಸ್ ಆಗ್ಬಿಟ್ಟಿದ್ದಾರೆ ಮನೆಯಲ್ಲಿ. ಅಂತಹ ಪರಿಸ್ಥಿತಿ ಆ ಒಂದು ತಾಂಡಾದಲ್ಲಿದೆ. ಆ ಮಟ್ಟಿಗೆ ನೀರಿನ ಸಮಸ್ಯೆ ಇದೆ. ಇವಾಗೇ ಹೀಗಿದ್ರೆ ಮುಂದೆ ಬೇಸಿಗೆ ಕಾಲದಲ್ಲಿ ಅವ್ರ ಕತೆ ಏನಾಗ್ಬಾರ್ದು? ಅಧಿಕಾರಿಗಳು, ಜನಪ್ರತಿನಿಧಿಗಳು ಚಳಿಗಾಲದಲ್ಲಿ ಏನೋ ಚಳಿ ಆಗ್ತಾ ಇದೆ ಅಂತ ನೀವೆಲ್ಲರೂ ಮಲ್ಕೊಂಡಿದ್ರ? ನಿಮಗೆ ನಿದ್ದೆ ಬರ್ತಾ ಇದೆ ಮಲ್ಕೊಳ್ಳಕ್ಕೆ. ಪಾಪ ಅವರು ತಮ್ಮ ಮಗ ಶಾಲೆಗೆ ಹೋಗ್ಬೇಕು, ಮಗಳು ಸರಿಯಾದ ಸಮಯಕ್ಕೆ ಶಾಲೆಗೆ ಹೋಗ್ಬೇಕಂದ್ರೆ ಅನಿವಾರ್ಯವಾಗಿ ನೀರ್ ತಗೊಂಡ್ ಬರ್ಲೇಬೇಕು. ನೀರ್ ತರ್ಬೇಕಾದ್ರೆ ಒಂದ್ ಅರ್ಧ ಕಿಲೋಮೀಟರ್ ದೂರ ಹೋಗಿ ನೀರನ್ನ ತಗೊಂಡ್ ಬಂದು ಅಡಿಗೆ ಮಾಡಿ ಟಿಫನ್ ರೆಡಿ ಮಾಡಿ ಅವರ ಮಕ್ಕಳಿಗೆ ಮಗಳಿಗೆ ಸ್ಕೂಲಿಗೆ ಕಳಿಸ್ಬೇಕು. ಸ್ಕೂಲಿಗೆ ಕಳಿಸಿದ್ಮೇಲೆ ತಾವು ರೆಡಿಯಾಗಿ ಮತ್ತೆ ಕೂಲಿ ಕೆಲಸಕ್ಕೆ ಹೋಗ್ಬೇಕು. ಆ ಪರಿಸ್ಥಿತಿಯಲ್ಲಿ ಆ ಬಡ ಜನರಿದ್ದಾರೆ. ಆ ಬಡ ಜನರು ನಿಮಗೇನಾದ್ರೂ ಲಕ್ಷ ಕೊಡಿ, ಸಾವಿರ ಕೊಡಿ ಅಂತ ಕೇಳ್ತಾ ಇಲ್ಲ. ಅಧಿಕಾರಿಗಳೇ, ಜನಪ್ರತಿನಿಧಿಗಳೇ, ಎಚ್ಚೆತ್ತುಕೊಳ್ಳಿ. ಅವ್ರು ನಿಮಗ್ ಕೇಳ್ತಾ ಇರೋದು ಕುಡಿಯುವ ನೀರು, ಶುದ್ಧ ಕುಡಿಯುವ ನೀರನ್ನು ಕೂಡ ಕೊಡ್ಲಿಕ್ಕಾಗ್ತಾ ಇಲ್ವಾ ಈ ಅಧಿಕಾರಿಗಳಿಗೆ, ಈ ಜನಪ್ರತಿನಿಧಿಗಳಿಗೆ? ಎಂತಹ ವ್ಯವಸ್ಥೆ ಇದು? ಜಿಲ್ಲಾ ಪಂಚಾಯತ್ನ ಸಿ ಅವರು ಈ ಸುದ್ದಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ತಾಂಡಾದ ನಿವಾಸಿಗಳ ಗೋಳು ಯಾರು ಕೇಳಬೇಕು ಸ್ವಾಮಿ? ಜನಪ್ರತಿನಿಧಿಗಳು ಸೆಷನ್ ಅಲ್ಲಿ ಬಿಸಿ ಇದ್ದಾರೆ ಪಾಪ. ಈಗ ಅವರು ಬೇರೆಯವರ ಅಧಿಕಾರಿಗಳು, ಜನಪ್ರತಿನಿಧಿಯರು, ಗ್ರಾಮ ಪಂಚಾಯತ್ನವರು, ನೀರು ನೈರ್ಮಲ್ಯ ಇಲಾಖೆಯವರು ಏನ್ ಮಾಡ್ತಾ ಇದ್ದೀರಾ? ಯಾಕೆ ನೀವು ಕಣ್ಣಿದ್ದು ಕುರುಡರಾಗಿದ್ದೀರಾ? ಅಥವಾ ನಿಮ್ಮ ನಿಮ್ಗೆ ಯಾರಾದ್ರೂ ಒತ್ತಡ ಹೇರ್ತಾ ಇದ್ದಾರಾ? ಏನು ಇದು? ಉತ್ತರ ಬೇಕು. ಆ ಗ್ರಾಮದ ಜನರ ಪರವಾಗಿ ನಿಮ್ಮ Uttar Karnatakanews ನಿಮ್ಮನ್ನ ಪ್ರಶ್ನೆ ಮಾಡ್ತಾ ಇದೆ. ನಮಗೆ ಉತ್ತರ ಬೇಕು. ಯಾಕೆ ಅವರಿಗೆ ಸರಿಯಾದ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ? ತಾಂಡಾದ ನಿವಾಸಿಗಳಂತ ತಾಂಡಾದ ನಿವಾಸಿಗಳಿಗೆ ಯಾಕೆ ಶುದ್ಧ ಕುಡಿಯುವ ನೀರು ಸಿಗ್ತಾ ಇಲ್ಲ? ಇದಕ್ಕೆ ಉತ್ತರ ಬೇಕು. ಈಗಲಾದ್ರೂ ಅಧಿಕಾರಿಗಳು ತಾಂಡಾದ ನಿವಾಸಿಗಳಿಗೆ ನೀರನ್ನು ಕೊಡ್ತಾರಾ ಇಲ್ವಾ? ಇದೇ ರೀತಿ ಸುದ್ದಿಯನ್ನ ನಿಮ್ಮ Uttar Karnatakanews ಕಂಟಿನ್ಯೂ ಆಗಿ ಫಾಲೋ ಅಪ್ ಮಾಡುತ್ತೆ. ಇವತ್ತು ನಮ್ಮ ಪ್ರತಿನಿಧಿ ನೇರವಾಗಿ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ರು. ಅಲ್ಲಿರುವಂತಹ ಸಮಸ್ಯೆಯನ್ನ ಅವ್ರು ಖುದ್ದಾಗಿ ಅವರ ಜೊತೆ ಮಾತನಾಡಿ ಕೇಳಿಸ್ಕೊಂಡಿದ್ದಾರೆ. ಯಾರೋ ಹೇಳಿದ್ದು ಸುದ್ದಿ ಅಲ್ಲ, ನಮ್ಮ ಪ್ರತಿನಿಧಿ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ಯಾವುದೇ ಊರಲ್ಲಿ ಸಮಸ್ಯೆ ಇದ್ರೂ ಕೂಡ ನಮ್ಮ ಪ್ರತಿನಿಧಿ ಸ್ಥಳಕ್ಕೆ ಬರ್ತಾರೆ, ಆ ಸುದ್ದಿಯನ್ನ ಬೆಂಬಿಡದೆ ಫಾಲೋ ಮಾಡ್ತಾರೆ. ಜನರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸುವಂತ ಕಾರ್ಯ ನಿಮ್ಮ Uttar Karnatakanews ಮಾಡುತ್ತೆ. ಬನ್ನಿ ಕ್ವಿಕ್ ಆಗಿ ನೋಡೋಣ ನಮ್ಮ ಪ್ರತಿನಿಧಿಯ ಜೊತೆ ಆ ತಾಂಡಾದ ನಿವಾಸಿಗಳು ತಮ್ಮ ಅಳಲನ್ನು ಯಾವ ರೀತಿ ತೋಡ್ಕೊಂಡಿದ್ದಾರೆ. ವಿಡಿಯೋನ ಪ್ಲೇ ಮಾಡಿ.
ಬೇಸಿಗೆ ಪ್ರಾರಂಭಕ್ಕೂ ಮುನ್ನವೇ ಇಸ್ಲಾಂಪುರ ತಾಂಡಾದಲ್ಲಿ ನೀರಿಗೆ ಆಗಿ ಹಾಹಾಕಾರ ಶುರುವಾಗಿದೆ ಅಂತ ಹೇಳ್ಬೋದು. ಏನು ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಜಿಲ್ಲೆಯಲ್ಲಿ ಸುರಿದ ಧಾರಾಕಾರ ಮಳೆಗೆ ಅಪಾರ ಪ್ರಮಾಣದ ಬೆಳೆ ಹಾನಿಯಾಗಿತ್ತು. ಆದರೆ ಇಷ್ಟೆಲ್ಲ ನೀರಿದ್ದರೂ ಕೂಡ ಜಿಲ್ಲೆಯಲ್ಲಿ ಜನರು ಕುಡಿಯೋ ನೀರಿಗಾಗಿ ಪರದಾಡ್ತಿರೋದು ನಿಜಕ್ಕೂ ದುರಂತದ ವಿಚಾರ ಅಂತ ಹೇಳ್ಬೋದು. ನಾವಿವತ್ತು ಯರ್ನಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವ ಇಸ್ಲಾಂಪುರ್ ತಾಂಡಾದಲ್ಲಿದ್ದೀವಿ. ಈ ತಾಂಡಾದ ಜನರು ತಮ್ಮ ಕುಡಿಯುವ ನೀರಿಗಾಗಿ ನಾಲ್ಕು ಏನು ಒಂದೂವರೆ ಎರಡು ಕಿಲೋಮೀಟರ್ನಷ್ಟು ದೂರಕ್ಕೆ ಬಂದು, ಅಂದರೆ ತಮ್ಮ ಮನೆಗಳಿಂದ ಮಾಂಜರಾ ನದಿ ತೀರಕ್ಕೆ ಬಂದು ಏನು ನಿತ್ಯ ತಮಗೆ ಬಳಸ ಬಳಕೆಯಾಗುವ ನೀರನ್ನು, ಕುಡಿಯೋ ನೀರನ್ನು ತೆಗೆದುಕೊಂಡು ಹೋಗಲಿಕ್ಕೆ ಈ ಮಾಂಜರಾ ನದಿಗೆ ಬರ್ತಾ ಇದ್ದಾರೆ. ಏನು ಪ್ರತಿದಿನ ಏನು ಇಲ್ಲಿ ಕುಡಿಯೋದಕ್ಕೆ ಸಮರ್ಪಕವಾಗಿ ನೀರು ನೀಡದೇ ಇರೋ ಕಾರಣ, ನೀರು ಬರದೇ ಇರೋ ಕಾರಣ ಈ ಜನರು ಪ್ರತಿನಿತ್ಯ ಏನು ಒಂದು ಒಂದೂವರೆ ಕಿಲೋಮೀಟರ್ ದೂರಕ್ಕೆ ಬಂದು ಈ ಏನು ಕೊಳಕು ಅಥವಾ ಗೊಡಗು ನೀರು ಅಂತ ಏನು ಹೇಳ್ತೀವಿ, ನೀರನ್ನು ತುಂಬಿಕೊಂಡೋಗಿ ಸೋಸ್ಕೊಂಡು ಕುಡಿಯುವಂಥ ವ್ಯವಸ್ಥೆ ಏನು ಬೀದರ್ ಜಿಲ್ಲೆಯಲ್ಲಿ ಇನ್ನೂ ಬೇಸಿಗೆ ಪೂರ್ವದಲ್ಲೇ ನಿರ್ಮಾಣ ಆಗಿರೋದು ಒಂದು ರೀತಿ ದುರಂತದ ವಿಚಾರ ಅಂತ ಹೇಳ್ಬೋದು. ನಾವೀಗ ಮಾತಾಡ್ಸ್ತಾ ಹೋಗ್ತೀನಿ ಇಲ್ಲಿರೋ ಜನಗಳಿಗೆ. ಅಮ್ಮ, ಎಷ್ಟು ದಿವಸದಿಂದ ಪ್ರಾಬ್ಲಮ್ ಅದ, ಎದಕ್ಕೆ ಇಲ್ಲಿ ಬಂದಿರಿ ನೀರಿಗೆ?
ಇದು ಎರಡು ಮೂರು ವರ್ಷ ಆಗ್ಲಾಕ ಬಂತು ಸರ್. ಈ ನಾಲ್ಕು ತಿಂಗಳದವ್ರು ಪೂರಾ ಪೂರಾ ಗೊಜ್ಜು ನೀರು ಕೊಂಡಿದ್ದೆವು. ತೊರಿ ಪೂರಾ ಹತ್ತ ಇತ್ತ ಪೂರಾ ಅಡಿ ಚೆಲ್ ಬಂದ್ರೆ ಭೀ ಗೊಜ್ಜು ಗೊಜ್ಜು ಕೊಂಡಿದ್ದೆವು. ಸುಖ ಇಲ್ಲ ಯಾರಿಗೆ, ಬೇಮಾರೇ ಬೇಮಾರಿ ಇದ್ದೆವು. ನನ್ಗರ ಟೊಂಕಿನ ಬ್ಯಾನಿ ಅದ, ಬೊಗ್ಲಾಕ ಬರಲ್ಲ. ಯಾರೇ ಯಾರು ತಂದು ಹಾಕಾರು ಯಾರು ಈಗ ಏನ್ ಏನಿಲ್ಲ ಇಲ್ಲ ವನವಾಸ ಅದ ನಮಗೆ. ಫಿಲ್ಟರ್ ನೀರು ಮಾಡಿಸ್ರಿ.
ಅಲ್ಲ, ಈಗ ನಿಮ್ಗೆ ವಯಸ್ಸಾಗೈತಿ, ಕುಡಿಯೋಕೆ ಕೊಡ ಹಿಡ್ಕೊಂಡ್ ಬಂದಿರಿ ಇಷ್ಟಿಷ್ಟು ದೂರ, ಒಂದೂವರೆ ಎರಡು ಕಿಲೋಮೀಟರ್ ದೂರ ಹೆಂಗೆ?
ಯಾರು ಬರ್ತಾರೆ ಸರ್? ಆಗಲ್ಲ ಸರ್ ನಮ್ಗೆ ಆಗಲ್ದು.
ಹಾಂ
ಹುಡುಗರಿಗೆ ಹೇಳ್ದಾರ ಹಂಗೆ ನಾವು ಕೆಸರಾಗ ಹೆಂಗೆ ಹೋಗಾರಿ, ಉದ್ಲಾಗ ಹೆಂಗೆ ಹೋಗಾರಿ, ಮಳೆಯಾಗ ಹೆಂಗೆ ಹೋಗಾರಿ, ಅವು ಜಗಳ. ಈ ಗೊಜ್ಜು ನೀರು ಕುಡಿಯೋದು ಯಾವುದು ಭೀ ಹಿಡ್ಕೊಂಡು ಕುಡಿಯೋದಾಯ್ತದ.
ಹ್ಞೂ
ಈಗ ಇಟ್ಟು ಉಂಡಿನ ಮ್ಯಾಲ ಗೊಜ್ಜು ನೀರು ಕುಡಿಯಬೇಕಾಯ್ತದ. ಹಾಂ, ಗೊಜ್ಜು ನೀರು ಸವ ಇದ್ರೆ ರೊಟ್ಟಿ ನುಂಗ್ಲಾಕ ಬರಲ್ಲ. ಈಗ ಮುಳ್ಳದ ಅದು ಅದ ನಮಗೆ ಏನು ರೋಡಿನ ಕ ಮುಳ್ಳದ ಯಾರು ತೆಗ್ಲಾಕ ಖದರ್ ಇಲ್ಲ ನಮ್ಮ ತಾಂಡ ಅಂಬದು. ಪಂಚಾಯತಿಗೆ ಹೇಳಿ ಕಸಿ ಯಾರು ಬರಲ್ರು. ನಾಲಿ ಅದ, ನೀರು ಖೌಟವ ಎಲ್ಲ ಚಂದ ಮಾಡ್ಕಸಿ.
ಅಲ್ಲ, ತೊಡೆ ದಿವಸದಿಂದ ಮಳಿ ಸಿಕ್ಕಾಪಟ್ಟೆ ಬಂದು ನೀರೆಲ್ಲ ಇಷ್ಟು ಇದ್ದು, ಇಷ್ಟೇ ನೀರಿದ್ರೆ ಇವತ್ತು ನಿಮ್ಮ ಊರಾಗ ಕುಡಿಯೋಕೆ ನೀರೆಲ್ಲ ಹೆಂಗಿದೆ ಅಂತ?
ಹಾಂ ಹಾಂ ಸರ್. ಅದೇ ಮ ಯಾವ್ದು ಬಂದಿಂದ ಸಿಕ್ಕಿಂದೆ ಕೊಂಡೆವು, ಸಿಕ್ಕಿಂದೆ ಏನು ಮಾಡ್ಯಾರ, ಸಿಕ್ಕಿನ ನೀರೇ ಕೊಂಡೆವು.
ಹ್ಞೂ
ಫಿಲ್ಟ್ರ್ ನೀರು ಮಾಡೋರು ಯಾರು, ತೊರಿಗೆ ಹೋಗೋರು ಯಾರು ಹೋಗಲು.
ಏನು ಏನು ಹೇಳ್ತಾರೆ ಈಗ ಇದ್ರ ಬಗ್ಗೆ ಕೇಳಿದ್ರ? ಆಫೀಸರು ಅದು ಬಂದ್ರೆ ಏನಂತಾರೆ ನಿಮ್ಗೆ?
ಏನಂತಾರ, ತರ್ತಾರ ಬರ್ತಾರ ಈಗ ಮಾಡಿಸ್ತೇವು ಅಂತಾರೆ. ಮ ಇನ್ನೊಂದು ಸರ್ಗೆ ನಮ್ಮ ತಾಂಡಾಕ ಏನ್ ಕೇರ್ ಅಂಬದಿಲ್ಲ. ಹ್ಞೂ ಹಾಂ, ಕಾಳಜಿ ಮಾಡಲ್ರು.
ಅಂದ್ರೆ ಯಾರೂ ಕಾಳಜಿ ಮಾಡೋಲ್ರಿ.
ಪಂಚಾಯತ್ದವರು ಪಿ ಡಿ ಒಗೆ ಹೇಳಿದ್ರೆ ಭೀ ಬರ್ತಾರ, ಹ್ಞೂ ಮಾಡಿಸ್ತೇವೆ, ಓಡ್ ಹೋಯ್ತಾರ ಅತ್ತೆ. ಹೇಳಕ್ಕೆ ಸದ್ಯ ಇಲ್ಲ.
ಅದೇ ರೀತಿ ನೋಡ್ತಿರ್ಬೋದು ನೀವೀಗ ಹೆಣ್ಮಕ್ಳು ಯಾವ ರೀತಿ ನೀರು ತುಂಬ್ಕೊಂಡು ಹೋಗೋಕ್ಕೆ ದೂರದಿಂದ ಬಂದಿದ್ದಾರೆ ಅಂತ.
ನಮ್ಮ ನಾವೇ ಜಗಳ ಆಡ್ಕೋಬೇಕು.
ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಎಷ್ಟು ದಿವಸದಿಂದ ಪ್ರಾಬ್ಲಮ್ ಆದ್ರಿ ನೀವು?
ನಾಲ್ಕೈದು ವರ್ಷಲಿಂದ ಪ್ರಾಬ್ಲಮ್ ಅದ ರೀ.
ನಾಲ್ಕು ವರ್ಷದಿಂದ ಭೀ ಇದೆ ಪ್ರಾಬ್ಲಮ್.
ಹಾಂ, ಇದೇ ಪ್ರಾಬ್ಲಮ್ ಅದ.
ಹ್ಞೂ
ಎರಡು ದಿನಕ್ಕೊಮ್ಮೆ ಬಿಡ್ತಾರೆ, ಎರಡು ದಿನಕ್ಕೊಮ್ಮೆ ಬಿಡಲ್ಲರು. ಬಿಡಲ್ದಾಗ ಇಲ್ಲಿಗೆ ಬರ್ಬೇಕು ರೀ, ತೊರಿಗೆ ನೀರು ಕುಡ್ಲಾಕ ತಕೊಳಕ್ಕೆ ಬರ್ಬೇಕು ನಾವು.
ಹ್ಞೂ ಅಲ್ಲ, ಈಗ ಪೂರಾ ಗೊಡಗ್ ನೀರು ಅದಾವು, ಹೊಲಸು ಇವನ್ನೆಲ್ಲ ಒಯ್ದು ಹೆಂಗೆ ಮಾಡ್ತೀರ? ಮಕ್ಳಿಗೆ ಅದು ಹೆಲ್ತ್ ಇಶ್ಯೂ ಅದು ಆಗಲ್ಲ?
ಮತ್ತು ಅದನ್ನು ಕಡಿಂದ ನಾವು ಹೇಳತ್ತಿದ್ದೇವಲ್ಲ ರೀ, ಅದ್ರ ಕಡಿಂದ ನಮಗೆ ವ್ಯವಸ್ಥೆ ಬೇಕಂತ ಹೇಳಿ ಹೇಳತ್ತಿದ್ದೇವೆ ನಾವು.
ಹ್ಞೂ ಹ್ಞೂ
ಇವೇ ನೀರು ಕುಡಿಯೋದದ ನಮಗೆ, ಇಲ್ದಕ್ಕೆ ಏನು ಮಾಡಬೇಕು?
ಈಗ ಅದು ಎಲ್ಲ ಹೆಲ್ತ್ ಅದು ಹೆಂಗೆ?
ಹೆಲ್ತ್ ಖರಾಬ್ ಆಗ್ಲತ್ತದ.
ಹಾಂ
ಎರಡು ದಿನಕ್ಕೆ ಮೂರು ದಿನಕ್ಕೆ ಎಲ್ಲ ಸರ್ದಿ ಅದು ಆಗ್ಲತ್ತದ ರೀ, ಜಲ್ಬ ಅದು ಹೊಂಟದ. ಏನು ಮಾಡಬೇಕು?
ಹ್ಞೂ ಇಲ್ಲ, ಇದಕ್ಕೆ ನಿಮ್ಗೆ ಪಿ ಡಿ ಒಗಳಾಯಿತು, ನಿಮ್ಮ ಅಧ್ಯಕ್ಷರು, ಶಾಸಕರು ಏನು ಎಮ್ ಎಲ್ ಎ ಏನೂ ಅನ್ನಲ್ಲ ಹೆಂಗೆ ಇದಕ್ಕೆ?
ಎಲ್ಲರಿಗೂ ಫೋನ್ ಹಚ್ಚಿ ಹೇಳ್ದೆ, ಎಲ್ಲರಿಗೂ ಹೇಳ್ತೇವೆ, ಅವ್ರು ಕೇರೇ ಮಾಡಂಗಿಲ್ಲ ಸರ್.
ಹಾಂ,
ಅವ್ರೇನು ಕೇರ್ ಮಾಡಲ್ಲ ಹೋಗ್ಯಾರ ಅವರು.
ಏನು ಹೇಳಿದ್ರು ಭೀ ಅವ್ರು ಏನು ಇದು ಮಾಡಲ್ಲ, ರೆಸ್ಪಾನ್ಸ್ ಇಲ್ಲ.
ಏನು ಕೇರ್ ಮಾಡಲ್ಲ. ನೋಡ್ತೇವಮ್ಮ ಬರ್ತೇವೆ ಅಂತಾರ, ಹೋಯ್ತಾರ. ಪಿ ಡಿ ಅವ್ರು ಭೀ ಬಂದು ಹೋಗ್ಯಾರ ಎರಡು ಸಲ.
ಹ್ಞೂ ಹ್ಞೂ ಎಲ್ಲ ನೋಡಿ ಹೋಗ್ಯಾರ, ಆದ್ರೂ ಭೀ ಸುಮ್ಮನಾದಾರ.
ಹಾಂ, ನೋಡಿ ಹೋಗ್ಯಾರ, ಇನ್ನೂ ಏನು ಭೀ ಮಾಡಿಲ್ಲ, ನೋಡಿ ಹೋಗ್ಯಾರ.
ಏನು ಹೇಳ್ತೀರಿ ಸದ್ದ, ಏನು ಒತ್ತಾಯ ಮಾಡ್ತೀರಿ?
ನಮಗೆ ನೀರು ನೀರಿಂದು ಚಂದ ಬೇಕು ರೀ. ನೀರು ಕುಡಿಲಕ್ಕ ಚಲೋ ನೀರು ಬೇಕು ನಮಗೆ.
ಹ್ಞೂ
ರೋಡ್ ಅದು ಇಲ್ಲ, ರೋಡ್ ಬೇಕು ನಮಗೆ, ನೀರು ಬೇಕು.
ಇದಿಷ್ಟು ಇಲ್ಲಿನ ಜನರ ಮಾತು. ನೋಡ್ತಿರ್ಬೋದು ನೀವೀಗ ಇಲ್ಲಿ ನೀರು ನೋಡಿ, ಇದು ಯಾವ ರೀತಿಯಾದಂಥ ವ್ಯವಸ್ಥೆ ಇದೆ. ಈ ನೀರನ್ನು ಇಲ್ಲಿನ ಜನರು ನಿಜಕ್ಕೂ ಕುಡಿತಿರೋದು ದುರಂತ ಅಂತ ಹೇಳ್ಬೋದು. ಏನು ಮಾಂಜರಾ ನದಿಯ ನೀರು ಇಲ್ಲಿ ನಿಂತಿರುತ್ತೆ. ಈ ನೀರನ್ನ ತುಂಬಿಕೊಂಡೋಗಿ ಗೊಡಗು ನೀರನ್ನು ಅಥವಾ ಹೊಲಸು ನೀರನ್ನು ಒಯ್ದು ಅವ್ರು ಚಿಕ್ಕ ಪುಟ್ಟ ಮಕ್ಕಳಿಗೆ ಕೊಡ್ತಿರೋದು ನಿಜಕ್ಕೂ ಇಲ್ಲಿನ ಅಧಿಕಾರಿಗಳು ಹಾಗೂ ಇಲ್ಲಿನ ಜನಪ್ರತಿನಿಧಿಗಳು ನಿರ್ಲಕ್ಷ್ಯವನ್ನು ತೋರಿಸ್ತಾ ಇದೆ ಅಂತ ಹೇಳ್ಬೋದು. ಈ ಸುದ್ದಿಯನ್ನು ನೋಡಿದ ಮೇಲಾದರೂ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಈ ಏನು ತಾಂಡಾದ ಇಸ್ಲಾಂಪುರ ತಾಂಡಾದ ಜನರಿಗೆ ಕುಡಿಯೋ ನೀರನ್ನ ಒದಗಿಸಿಕೊಟ್ಟು ಅವರ ಏನು ಈ ಕಿಲೋಮೀಟರ್ ಗಟ್ಟಲೆ ನಡೆಯುವ ಈ ತೊಂದರೆಯನ್ನು ಬಗೆಹರಿಸಬೇಕನ್ನೋದು ನಮ್ಮ ಆಶಯವಾಗಿದೆ. ಕ್ಯಾಮ್ರಾಮನ್ ಸಂತೋಷ್ ಜೊತೆ ದೇವರಾಜ್ ಹೊನಗೆರೆ, Uttar Karnataka News, ಬೀದರ್.